ಎಲ್ರಿಗೂ ನಮಸ್ಕಾರ. ಡೈರೆಕ್ಟರ್ ಕಲ್ಪನೆಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸಿನಿಮಾ ರಂಗಕ್ಕೆ ಎಂಟ್ರಿ ಆದಾಗ್ಲಿಂದ ಅಥವಾ ನನಗೆ ಇರುವಂಥ ಒಂದು ಇಮೇಜ್ಗೆ ಈ ಥರದ ಒಂದು ಪಾತ್ರಕ್ಕೆ ನನ್ನನ್ನು ಕರೀತಾರೆ ಅಂತ ನನಗೆ ಊಹೆನೂ ಇರಲಿಲ್ಲ. ಆ ಥರದ ಒಂದು ಪಾತ್ರದಲ್ಲಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹುಶಃ ಅವ್ರ ನಿರೀಕ್ಷೆಗೆ ನಾನು ತಲುಪಿದ್ದೀನಿ ಅನ್ನೋದು ಅಷ್ಟೇ ನನಗಿರುವಂಥ ಸಂತೋಷ. ಅದಕ್ಕೆ ಬಿಟ್ಟರೆ ಇನ್ನು ಹೆಚ್ಚಿಗೆ ಏನು ಹೇಳಕ್ ಬಿಡಲ್ಲ ಅವರು ಅಂತ ನನಗನ್ಸುತ್ತೆ. ನನಗೆ ತುಂಬ ಕುತೂಹಲ ಇತ್ತು, ಈ ಪಾತ್ರದೊಳಗಡೆ ನಾನು ಹೇಗೆ ಕಾಣ್ತೀನಿ ಅಂತ. ಆ ಥರದ ಒಂದು ಪಾತ್ರ ಈ ಸಿನಿಮಾದಲ್ಲಿ ನನಗೆ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ.
ಬಟ್ ಹೇಗ್ ಮ್ಯಾಮ್ ಅದು ಯಾವ್ದೇ ಪಾತ್ರ ಕೊಟ್ಟರು ನೀವು ಎಲ್ಲಾ ಪಾತ್ರಕ್ಕೂ ತುಂಬಾ ಅಚ್ಚುಕಟ್ಟಾಗಿ ಸೂಟ್ ಆಗ್ತೀರಾ. ಅಂಡ್ ಅದನ್ನ ನೀವು I think you get into the character ತುಂಬಾ ಡೀಪ್ ಆಗಿ ಅನ್ಸುತ್ತೆ. ಅದಕ್ಕೆ ಅನ್ಸುತ್ತೆ ಇವತ್ತು ಔಟ್ಪುಟ್ ಅಷ್ಟು ಚೆನ್ನಾಗಿ ಕಾಣಿಸೋದು. ಸೊ ಇವತ್ತು ನಿಮ್ಮನ್ನ ನೀವು ಪೋಸ್ಟರ್ಸ್ ಅಲ್ಲಿ ನೋಡಿದಾಗ, ಆ ರಾ ಲುಕ್ ಅಲ್ಲಿ ನೋಡಿದಾಗ ಹೇಗ್ ಅನ್ಸುತ್ತೆ?
ಪೋಸ್ಟರಲ್ಲಿ ಆ್ಯಕ್ಚುಲಿ ಕ್ಯಾರೆಕ್ಟರ್ ಹೇಳ್ತಾ ಇಲ್ಲ, ಅಲ್ಲೂ ಅವ್ರ ಬುದ್ಧಿವಂತಿಕೆ ಇದೆ.
ಓ ಓಕೆ,
ಪೋಸ್ಟರಲ್ಲಿ ಇರೋದೇ ಬೇರೆ, ನಾನು ಸಿನಿಮಾದಲ್ಲಿ ಇರೋದೇ ಬೇರೆ.
ಬೇರೆ. ಓಕೆ,
ಬಟ್ ಅದೇ ಕಲೆ ಮೇಲಿರುವಂತಹ ಪ್ರೀತಿ, ಗೌರವ, ಶ್ರದ್ಧೆ, ಎಲ್ಲ ರೀತಿಯ ಪಾತ್ರಗಳನ್ನು ಮಾಡೋದಕ್ಕೆ ನಮ್ಗೆ ಅವಕಾಶ ಸಿಕ್ಕತ್ತೆ.
lovely,
ಹಾಗಾಗಿ ಪ್ರತಿಯೊಬ್ಬ ನಿರ್ದೇಶಕರು ಒಂದು ಹೊಸ ಥರದ ಪಾತ್ರಗಳನ್ನು ಬರೆಯುವಾಗ ಆ ಪಾತ್ರಕ್ಕೆ ಶ್ರುತಿಯವ್ರನ್ನ ಆಯ್ಕೆ ಮಾಡಬೇಕು ಅಂತ ಅಂದ್ಕೊಳ್ತಾರಲ್ಲ, ಅದು ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗುತ್ತೆ.
super
ಅವ್ರ ನಿರೀಕ್ಷೆನ ಮುಟ್ಟಿದ್ದೀನಿ ಅಂತ ನನ್ಗನ್ಸುತ್ತೆ.
super, very nice. So ಈಗ ನಮ್ಮ ಡೈರೆಕ್ಟರ್ ಹತ್ರ ಮಾತಾಡ್ಬೇಕು. ಡೈರೆಕ್ಟರ್ ಸರ್, ನೀವೇ ಒಬ್ರೊಬ್ರನ್ನ ನಿಮ್ಮ ಪಾತ್ರದ ಆಯ್ಕೆ ಬಗ್ಗೆ ಹೇಳ್ಬಿಡಿ ಅಂಡ್ ನಿಮ್ ಟೀಮ್ ಬಗ್ಗೆ ನೀವು ಹೇಳ್ಬೇಕು, ಹೇಳಿ.
ಆಕ್ಚುಲಿ ಶ್ರುತಿ ಮೇಡಮ್ದು ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಪಾತ್ರ ಆಕ್ಚುಲಿ.
ಎಕ್ಸಾಕ್ಟ್ಲಿ, ನೋಡಿದ್ರೆ ಗೊತ್ತಾಗ್ತದೆ.
ಯಾ ಫಸ್ಟ್ ಕತೆ ಹೇಳಿದಾಗ ಅವ್ರು ಫಸ್ಟು ಹಿಂಗೆ ಒಂದ್ಸಲ ನೋಡಿದ್ರು ಮೇಲಿನ ಕೆಳಗೆ, ಆಮೇಲೆ
ಓಕೆ,
ಆಕ್ಚುಲಿ ಅವ್ರದ್ದು ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಪಾತ್ರ.
ಹಾ,
ಆಮೇಲೆ ಇಡೀ ಸಿನಿಮಾನ ಆಕ್ಚುಲಿ ಮೇನ್ ನಮ್ಮ ವಿನೋದ್ ಸರ್ ಭುಜದ ಮೇಲೆ ಹಾಕೊಂಡು ತಗೊಂಡು ಹೋಗ್ತಾರೆ.
ಸೂಪರ್. ಹೌದು,
ನೀವು ನೋಡ್ದಂಗೆ ಆಕ್ಚುಲಿ ಇಡೀ ಸಿನಿಮಾ ಇದು. ಸೋನಲ್ ಮೇಡಮ್ ಬಗ್ಗೆ
ಅಲ್ಲ ಒಂದು ಸಣ್ಣ ತುಣುಕಲ್ಲೇ ನಾವು ಅಂದ್ರೆ ಆ ಒಂದು ಟೀಸರ್ ಅಲ್ಲೇನೆ ಹೆಂಗ್ ಅನಿಸುತ್ತೆ ಅಂದ್ರೆ, ಓ ಏನೋ ಇದೆ ಈ ಸಿನಿಮಾ ಅಲ್ಲಿ, ಜಾಸ್ತಿ ಏನೋ ಎಕ್ಸ್ಪೆಕ್ಟ್ ಮಾಡ್ಬೋದು, ಆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡುತ್ತೆ.
ಡೆಫಿನೆಟ್ಲಿ ಇದೆ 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 ಇದೆ
ಸೊ ಹೇಳಿ, ನಿಮಗೆ ಎಷ್ಟು ಕಷ್ಟ ಅನ್ನಿಸ್ತು, ಎಷ್ಟು ಖುಷಿ ಅನ್ನಿಸ್ತು, ಅಂಡ್ ಇವತ್ತು ನೀವ್ ನೋಡಿದಾಗ ಹೆಂಗ್ ಅನಿಸ್ತು?
ಕಷ್ಟ ಟೀಮ್ ವರ್ಕ್ ಅಲ್ವಾ, ಕಷ್ಟ ಏನಿಲ್ಲ ಆಕ್ಚುಲಿ.
ಲವ್ಲಿ.
ತುಂಬಾ ಇಷ್ಟಪಟ್ಟು ಮಾಡಿದ್ವಿ.
ಓಕೆ
ಹಾಂ,
ಓಕೆ,
ಸೊ ಸೋನಲ್ ಮೇಡಮ್ ಅಷ್ಟೇನೆ, ಈ ಕತೆ ಹೇಳಿದ ತಕ್ಷಣ ಅವರು ಇದೊಂಥರ ನನಗೆ ಬರ್ದಂಗಿದೆ ಅಂತ ಹೇಳ್ಬಿಟ್ಟು ಅವರು ಇಮಿಡಿಯೇಟ್ ಆಗಿ ಓಕೆ ಮಾಡಿದ್ರು.
hmm hmm
ಈ ಕತೆಗೆ ನಾವು ಏನೇನು ಅನ್ಕೊಂಡು ಅದಕ್ಕಿಂತ ಹೆಚ್ಚು ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ.
hmm hmm ಲವ್ಲಿ.
ಪ್ರತಿಯೊಬ್ಬರು ಅಷ್ಟೇನೆ. ಇವ್ರು ಕಾಕ್ರೋಚ್ ಅಷ್ಟೇ, ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್, ಒಂದು 20 years friend.
Okay,
ಒಂದು ಸೀನ್ ಇದೆ, ಶ್ರುತಿ ಮೇಡಮ್ ಮತ್ತೆ ಕಾಕ್ರೋಚ್ ಅವರು ಇಬ್ಬರು ಕಾಂಪಿಟೇಷನ್ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಸಖತ್ ಒಳ್ಳೆ ಸೀನ್ ಅದು, ನಂಗೆ ಇಷ್ಟವಾಗಿರೋ ಸೀನ್ ಆಕ್ಚುಲಿ ಅದು.
hmm hmm Okay.
Actually Mahalakshmi madam ಬರಬೇಕಿತ್ತು, ಅವ್ರು ಬಂದಿಲ್ಲ. ಅವರು ನಮ್ದ್ರಲ್ಲಿ ಗೆಸ್ಟ್ ಪಾತ್ರ ಮಾಡಿದ್ದಾರೆ ಆಕ್ಚುಲಿ.
Oh, okay, nice.
ಮತ್ತೆ ಇವರು ಅಚ್ಯುತ್ ಸರ್ ಅಷ್ಟೇ, ಅಚ್ಯುತ್ ಸರ್ ಬರಬೇಕಿತ್ತು, ಬರೋಕ್ಕಾಗಿಲ್ಲ. ಆಮೇಲೆ ಇನ್ನು ವಿಲನ್ ಆಗಿ ನಮ್ಮ ಕಿಟ್ಟಿ ಸರ್ ಮಾಡಿದ್ದಾರೆ ಆಕ್ಚುಲಿ.
Okay.
ಬರಬೇಕಿತ್ತು, ಕಾರಣಾಂತರದಿಂದ ಬಂದಿಲ್ಲ ಅವರು. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಎಲ್ಲೂ ಕಾಂಪ್ರಮೈಸ್ ಆಗದಲ್ಲ, ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ ಮೇನ್. ಮತ್ತೆ ಇಡೀ ಟೀಮ್ ವರ್ಕ್ ಆಕ್ಚುಲಿ. ಆಮೇಲೆ ನಮ್ಮ ಕ್ಯಾಮ್ರಾಮನ್ ಅಷ್ಟೇ, ನಾನು ಕ್ಯಾಮ್ರಾಮನ್ ತುಂಬಾ ಕ್ಲೋಸ್ ಫ್ರೆಂಡ್ಸ್.
Lovely.
ಆಲ್ಮೋಸ್ಟ್ ಅವ್ರಿಗೆ ಇದು ಮಗಧೀರ ಅಲ್ಲಿಂದನೂ ಕೂಡ ಅವರು ಇವ್ರ ಜೊತೆ ಇದ್ದವರು, ನಮ್ಮ ರಾಜಮೌಳಿ ಸರ್ ಜೊತೆ ಇದ್ದಿದ್ದು, ಅಲ್ಲಿಂದ ನಮ್ಮ ಫ್ರೆಂಡ್ ಆಕ್ಚುಲಿ. ಸೊ ನಾನು ಲಾಸ್ಟ್ ಕಾಕಿ ಕೂಡ ಇವರೇ ಮಾಡಿದ್ದು.
Okay.
So ಹಾಗಾಗಿ ನೆಕ್ಸ್ಟ್ ನಮ್ಮ ಎಡಿಟರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಸೂಪರ್ ಆಗಿ ಮಾಡಿದ್ದಾರೆ ಆಕ್ಚುಲಿ. ಹಾಗಾಗಿ ಇದು.
ಗೊತ್ತಾಗ್ತಿದೆ ಆಕ್ಚುಲಿ, ಹೌದು, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಪ್ರತಿಯೊಂದು ಫ್ರೇಮು ಹೇಳುತ್ತೆ ಹಾರ್ಡ್ ವರ್ಕ್ ಎಷ್ಟಿದೆ ಅಂತ. ಅಂಡ್ ನಮ್ ಸೋನಲ್ ಅವರಿದ್ದಾರೆ, ಸೋನಲ್.